ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಬೆಳಗಿನ ದಿನಚರಿಗೆ welcome ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ morning routine ಹಾಗೆ evening routine ಎರಡೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಹೊಸ್ಲೆಲ್ಲ ಸಾರಿಸಿ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ರಂಗೋಲಿನೂ ಕೂಡ ಈ ರೀತಿ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಈ ನಡುವೆ ಅಂತೂ ಒಂಚೂರು ಸಿಂಪಲಾಗಿ ಹಾಕ್ತೀನಿ, ಜಾಸ್ತಿ ಎಲ್ಲ ಟೈಮ್ ತೊಗೊಳುತ್ತೆ ದೊಡ್ಡ ದೊಡ್ಡ ರಂಗೋಲಿ ಹಾಕ್ಕೊಂಡ್ರೆ ಅಂತ ಅಂದ್ಬಿಟ್ಟು ಆದಷ್ಟು ಸಿಂಪಲಾಗಿ ಹಾಕ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆಯಿತು, ಅದು ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಬೇಗನೆ ಮುಗಿಸ್ಕೊಂಡು ಹಾಗೆ ತಿಂಡಿಗೆ ಇವತ್ತು ಗೀ ರೈಸ್ ಮಾಡ್ಕೊಂಡಿದ್ದೆ. ಈ ಗೀ ರೈಸ್ ಅಂತೂ ಬೇಗನೆ ಮಾಡ್ಕೊಂಬಿಡ್ಬೋದು, ಹಾಗೆ ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯೂಶ್ವಲಿ ಈ ಥರ ರೈಸ್ ಐಟಮ್ ಎಲ್ಲ ಸ್ವಲ್ಪ ಬೇಗನೆ ಮಾಡ್ಕೊಂಬಿಡೋದು. ಕುಕ್ಕರಲ್ಲಿ ಒಗ್ಗರಣೆ ಹಾಕಿ ರೈಸ್ ಹಾಕಿ ನೀರು ಹಾಕಿ ಕುಗ್ಸ್ಕೊಂಡ್ರೆ ರೆಡಿ. ಈ ಥರ ಏನೋ ಒಂದು ರೈಸ್ ಐಟಮ್ ಮಾಡಿದ್ರು ಕೂಡ ಮನೆಯಲ್ಲಿ ಇಷ್ಟಪಟ್ಟು ತಿಂತಾರೆ, ಅದರಲ್ಲಂತೂ ಒಂದು ಮಾತಿಲ್ಲ, ಆರಾಮಾಗಿ ನಾನು ಮಾಡಾಕ್ಬೋದು. ಹಾಗಾಗಿ ನಾನು ಜಾಸ್ತಿ ರೈಸ್ ಐಟಮೇ ಮಾಡ್ತೀನಿ ಮಾರ್ನಿಂಗ್ ಟೈಮು. ಮಕ್ಕಳು ಕೂಡ ಎದ್ದಿದ್ರು, ಅವರು ಕೂಡ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿ ತಿಂಡಿ ಹಾಕ್ಕೊಟ್ಟಿದ್ದೀನಿ, ಅವ್ರ ಪಾಡ್ಗವರು ತಿಂತಾ ಇದ್ದಾರೆ. ಹಾಗೇ ಒಬ್ಬರು ಕಮೆಂಟ್ ಮಾಡಿದ್ರಿ, ಮಕ್ಕಳನ್ನ ನೀವು ಹೇಗೆ ಫೀಡ್ ಮಾಡೋದು ಕಲಿಸಿದ್ರಿ, ಅವರಷ್ಟು ಅವರೇ ತಿನ್ನೋದನ್ನು ಹೇಗೆ ಕಲಿಸಿದ್ರಿ ಅಂತ ಕೇಳಿದ್ರಿ. ಏನಿಲ್ಲ, ಚಿಕ್ಕ ವಯಸ್ಸಿಂದ ಆದಷ್ಟು ನಾವು ಟ್ರೈ ಮಾಡಬೇಕಾಗತ್ತೆ ಮಕ್ಕಳಿಗೆ. ಅಂದರೆ ಅವರು ಒಂದು ಒಂಬತ್ತು ತಿಂಗಳು ಒಂದು ವರ್ಷದಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿರ್ತಾರೆ ತಿನ್ನೋದಕ್ಕೆ ಬರುತ್ತಾ, ಕೈಗೆ ಕೊಟ್ಟರೆ ಆವಾಗಿಂದನೇ ಅವ್ರು ತಿಂತಾರೆ. ಚಿಕ್ಕ ಚಿಕ್ಕದಾಗಿ ದೋಸೆ ಕಟ್ ಮಾಡಿಕೊಡೋದು, ಮತ್ತು ಬೇಯಿಸಿರುವಂಥ ತರಕಾರಿಗಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೈಗೆ ಕೊಟ್ಟರೆ, ಅಥವಾ ಒಂದು ಟೇಬಲಾಗಿ ಕೂರಿಸ್ಬಿಟ್ಟು ತಟ್ಟೆಗೆ ಹಾಕಿ ಕೊಟ್ಟರೆ ಟೇಸ್ಟ್ ನೋಡ್ತಾ ಕಲರ್ ನೋಡ್ತಾ ಅವರೇ ತೊಗೊಂಡು ತೊಗೊಂಡು ತಿನ್ನೋದು ರೂಢಿ ಮಾಡ್ತಾರೆ. ಚಿಕ್ಕ ವಯಸ್ಸಿಂದ ರೂಢಿ ಮಾಡಿದ್ರೆ ಅದು ಬಂದುಬಿಡುತ್ತೆ. ನನ್ನ ಮಕ್ಳಿಗೆ ಚಿಕ್ಕ ವಯಸ್ಸಿಂದ ರೂಢಿ ಮಾಡೋದ್ರಿಂದ ಅವರು ಆರಾಮಾಗಿ ಇವಾಗ ತಿಂತಾರೆ. ನನಗೇನು ಅದೊಂದು ದೊಡ್ಡ ಟಾಸ್ಕ್ ಅಂತ ನನಗೇನು ಅನಿಸ್ಲಿಲ್ಲ. ಬಟ್ ಹಠ ಮಾಡ್ತಾರೆ, ಹಠ ಮಾಡಲ್ಲ ಯಾವಾಗಲೂ ಅವರೇ ತಿನ್ನಬೇಕು ಅಂತಂದರೆ ಆಗಲ್ಲ. ನಾವು ಕೆಲವೊಂದು ಸಲ ತಿನ್ನಿಸ್ಬೇಕಾಗತ್ತೆ, ಕೆಲವೊಂದು ಸಲ ಅವರೇ ತಿಂತಾರೆ. ಏನು ತಿಂತಾರೋ ಅವ್ರಿಗೆ ಬಿಟ್ಬಿಡಿ. ಕೆಲವೊಂದು ಸಲ ಕೆಲವೊಂದು ಸಲ ತಿನ್ನಲ್ಲ ಅಂದಾಗ ನಾವು ಫೋ ನಾವೇ ತಿನ್ನೋಣ, ಫೋರ್ಸ್ ಮಾಡೋದು ಬೇಡ. ಆದಷ್ಟು ಮಕ್ಕಳು ಎಷ್ಟು ತಿಂತಾರೋ ಅಷ್ಟೇ ತಿನ್ನಲಿ, ನಾವು ಜಾಸ್ತಿ ಫೋರ್ಸ್ ಮಾಡೋದು ಬೇಡ. ಅಯ್ಯೋ ದಪ್ಪ ಆಗಬೇಕು ಅವನು, ದಪ್ಪ ಆಗಲಿ ಚೆನ್ನಾಗಿ ಅಂತ ಅಂದ್ಬಿಟ್ಟು ಫೋರ್ಸ್ ಮಾಡಿ ತಿನ್ನಿಸೋದು ಅದು ಇದು ಅದೆಲ್ಲ ಬೇಡ. ಪ್ರತಿಯೊಂದು ನ್ಯೂಟ್ರಿಯೆಂಟ್ಸ್ ಏನಿರುತ್ತೆ, ಪ್ರತಿಯೊಂದು ಫ್ರೂಟು, ಪ್ರತಿಯೊಂದು ವೆಜಿಟೇಬಲ್ಸ್ನು ಕೂಡ ಆರಾಮಾಗಿ ಕೊಡಿ, ಭಯ ಬ ಬೀಳದೆ. ಬಟ್ ಎಲ್ಲವನ್ನು ಕೂಡ ಅವ್ರು ಅವರೇ ಅವ್ರಿಗೆ ಕೊಡಿ ಫಸ್ಟು ತಿನ್ನೋದಕ್ಕೆ. ಅವ್ರು ಎಷ್ಟು ತಿಂತಾರೋ ಅಷ್ಟು ತಿನ್ನಲಿ, ಇನ್ನು ಮಿಕ್ಕಿದ್ದನ್ನು ಆಮೇಲೆ ನೀವು ತಿನ್ನಿಸಿ. ಈಗ ನನ್ನ ಮಗಳು ಕೂಡ ತಿಂತಾಳೆ ಅವಳಷ್ಟಿಗೆ ಅವಳೇ, ಬಟ್ ಕೆಲವೊಂದು ಸಲ ತಿನ್ನಲ್ಲ, ಹಠ ಮಾಡ್ತಾಳೆ. ಅಂಥ ಟೈಮಲ್ಲಿ ನಾನು ಸ್ವಲ್ಪ ತಿನ್ನಿಸ್ತೀನಿ, ಕೆಲವೊಂದು ಸಲ ಅವಳೇ ತಿಂದ್ಬಿಡ್ತಾಳೆ. ಈ ದೋಸೆ, ಚಪಾತಿ, ರೊಟ್ಟಿ ಈ ಥರದ್ದೆಲ್ಲ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಈ ಥರದ್ದೆಲ್ಲ ನಾನು ತಿನ್ನಿಸೋವಂಥ ಅವಶ್ಯಕತೆನೇ ಇರಲ್ಲ, ಎಲ್ಲ ಕೂಡ ಅವಳೇ ತಿಂದ್ಬಿಡ್ತಾಳೆ. ಬಟ್ ರೈಸ್ ಐಟಮ್ ಬಂದಾಗ ನಾನು ಸ್ವಲ್ಪ ತಿನ್ನಿಸ್ಬೇಕಾಗತ್ತೆ. ಸ್ವಲ್ಪ ತಿಂದು ಸ್ವಲ್ಪ ಬಿಟ್ಬಿಡ್ತಾಳೆ. ಆಮೇಲೆ ನಾನು ಸ್ವಲ್ಪ ಆಡಿಸ್ಕೊಂಡು ಏನೋ ಒಂದು ಟಿ ವಿ ತೋರಿಸ್ಕೊಂಡು ಒಂಚೂರು ತಿನ್ನಿಸಿ ಹೊಟ್ಟೆ ತುಂಬಿಸ್ತೀನಿ. ಈ ರೀತಿಯಾಗಿ ಮಾಡಿ ಆದಷ್ಟು ಮನೆ ಮಕ್ಕಳು ಅಷ್ಟು ಮಕ್ಕಳು ತಿನ್ನಬೇಕು ಅಂತಂದರೆ ಆದಷ್ಟು ಚಿಕ್ಕ ವಯಸ್ಸಿಂದನೇ ರೂಢಿ ಮಾಡಿ.
ಅವ್ರಿಗೆ ಕೊಡಿ. ಯಾವಾಗ ಹೊಟ್ಟೆ ಹಸಿತೋ ಆವಾಗಲೇ ತಿನ್ನಿ, ಇದೇ ಟೈಮ್ಗೆ ತಿನ್ನಬೇಕು ಆವಾಗಲೇ ತಿನ್ನಬೇಕು ಅಂತ ಫೋರ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಅವ್ರಿಗೆ ಯಾವಾಗ ಹಸುವಾಗುತ್ತೋ ಅವಾಗ ಹಾಕ್ಕೊಡಿ, ಅವಾಗ ತಿನ್ನಲಿ. ನಮ್ಮ ಮನೇಲಿ ಹಾಗೆ ಯಾವಾಗ ಹಸುವಾಗುತ್ತೋ ಅವಾಗ ಹಾಕ್ಕೊಡ್ತೀನಿ, ಅವಾಗ ತಿಂತಾರೆ. ದಿನಕ್ಕೆ ನಾಲ್ಕು ಸಲ ತಿನ್ನಲಿ, ದಿನಕ್ಕೆ ಐದು ಸಲ ತಿನ್ನಲಿ, ತೊಂದರೆ ಇಲ್ಲ. ಒಂದೇ ಸಲ ಅಂತೂ ಫೋರ್ಸ್ ಮಾಡಿ ತಿನ್ಸೋಕೆ ಹೋಗ್ಬೇಡಿ. ದಿನಕ್ಕೊಂದು ನಾಲ್ಕೈದು ಸಲ ಬೇಕಂದರೆ ಅವ್ರು ಊಟ ಮಾಡ್ಕೊಳ್ಳಿ. ಇಷ್ಟು ನಾನು ಫಾಲೋ ಮಾಡ್ತೀನಿ. ನನ್ನ ಮಕ್ಳಿಗೆ ನಾನು ಯಾವ ರೀತಿ ರೂಢಿ ಮಾಡೋದನ್ನ ಅದನ್ನು ಮಾತ್ರ ನಾನು ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕಿಂತ ಹೆಚ್ಚಾಗಿ ಇನ್ನೇನು ಹೇಳೋಕ್ಕಾಗಲ್ಲ, ಯಾಕೆ ಅಂದರೆ ನಾನು ನೀವು ಕಮೆಂಟ್ ಮಾಡಿದೆ ಅಂತ ಮಾತ್ರ ಇದಕ್ಕೆ ಆನ್ಸರ್ ಮಾಡಿದ್ದೀನಿ. ಇದಕ್ಕೆಲ್ಲ ಆನ್ಸರ್ ಮಾಡೋಷ್ಟು ಟಿಪ್ಸ್ ಕೊಡೋಷ್ಟು ನಾನೇನು ದೊಡ್ಡೋಳಲ್ಲ. ನನ್ನ ಮಕ್ಳಿಗೆ ಯಾವ ರೀತಿ ಫಾಲೋ ಮಾಡಿದ್ದೀನಿ ನಾನು ಮಾತ್ರ ಹೇಳಿದ್ದೀನಿ. ಓಕೆ, ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇದು ಈವ್ನಿಂಗ್ ಆಗಿತ್ತು. ಮತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಏನೂ ಕೂಡ ಅಡುಗೆ ಮಾಡಿರಲಿಲ್ಲ, ಯಾಕೆಂದರೆ ಮನೇಲಿ ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಆಲ್ಮೋಸ್ಟು. ಫುಲ್ ತರಕಾರಿ ಇಲ್ಲ ಅಂತಂದರೆ ತಲೆನೇ ಓಡಲ್ಲ, ಏನಪ್ಪ ಅಡುಗೆ ಮಾಡೋದು ಅಂತ. ಫ್ರಿಜ್ ತುಂಬ ತರಕಾರಿ ಇದ್ದಾಗಲೇ ಕನ್ಫ್ಯೂಷನ್ ಆಗಿಬಿಡುತ್ತೆ, ಏನು ಅಡುಗೆ ಮಾಡಲಿ ಇವತ್ತು ಅಂತ. ಅಂಥದ್ರಲ್ಲಿ ಫ್ರಿಜ್ಜಲ್ಲಿ ಏನೂ ಕಾಣಿಸಿಲ್ಲ ಅಂತಂದರೆ ನಮಗೆ ತಲೆನೇ ಓಡಲ್ಲ ಏನು ಮಾಡೋದು ಅಂತ. ಹಾಗಾಗಿ ತರಕಾರಿ ತೊಗೊಬರೋಣ ಅಂತ ಅಂದ್ಬಿಟ್ಟು ಹಸ್ಬೆಂಡ್ಗೆ ಹೇಳಿದ್ದೆ. ಅವರು ಫ್ರೀ ಮಾಡ್ಕೊಂಡು ಸಂಜೆ ಬರ್ತೀನಿ, ಅಷ್ಟೊತ್ತು ರೆಡಿಯಾಗಿರು ಹೋಗೋಣ ಅಂತ ಅಂದಿದ್ರು. ಹಾಗೆ ಅವ್ರು ಬರೋ ಅಷ್ಟರಲ್ಲಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ, ಹೋಗಿ ತಂದು ಮತ್ತೆ ತೊಳೆದೆಲ್ಲ ನೀಟಾಗಿ ಜೋಡಿಸ್ಕೊಳಕ್ಕೆ ಸರೋಗುತ್ತೆ ಅಂತ ಅಂದ್ಬಿಟ್ಟು ಫ್ರಿಜ್ಜೆಲ್ಲ ನೀಟಾಗಿ ಒರೆಸಿ ಅದನ್ನೆಲ್ಲ ಗ್ಲಾಸ್ ಎಲ್ಲ ನೀ ಫುಲ್ ಗಲೀಜಾಗಿತ್ತು, ಅದನ್ನೆಲ್ಲ ಕೂಡ ವಾಶ್ ಮಾಡಿ, ಅಂದರೆ ಅದು ಎಷ್ಟು ಕೇರ್ಫುಲ್ಲಾಗಿ ಮಾಡಬೇಕು ಅಂದರೆ ಒಂಚೂರು ಮಿಸ್ ಆದರೂ ಒಡೆದೋಗ್ಬಿಡುತ್ತಲ್ವ, ನಿಧಾನವಾಗಿ ಒರೆಸಿ ನೀಟಾಗಿ ಜೋಡಿಸ್ಕೊಂಡೆಲ್ಲ ಫೈನಲಾಗಿ ಅದು ಕೂಡ ಕಂಪ್ಲೀಟ್ ಆಯಿತು. ಬ್ಯಾಗೆಲ್ಲ ಎತ್ಕೊಂಡು ರೆಡಿ ಆದೆ, ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬ್ಯಾಗೆಲ್ಲನೇ ಎತ್ಕೊಂಡು ಈಗ ಹೊರಟಿದ್ದೀವಿ, ಹೋಗಿ ತರಕಾರಿ ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ ಮಾರ್ಕೆಟ್ಗೆ. ಈವ್ನಿಂಗ್ ಮೇಲೆ ಹೋಗಿದ್ರಿಂದ ಅಷ್ಟೇನು ಬಿಸಿಲೆಲ್ಲ ಏನೂ ಅನಿಸಲ್ಲ, ಯಾಕೆಂದರೆ ಈವ್ನಿಂಗೆಲ್ಲ ಹೋದರೆ ಬಿಸಿಲು ಹೆವಿ ಇರುತ್ತೆ. ಇಂಥ ಟೈಮಲ್ಲಿ ಹೋದರೆ ಸ್ವಲ್ಪ ಕೂಲಾಗಿ ಆರಾಮಾಗಿ ನೆಮ್ಮದಿಯಿಂದ ಶಾಪಿಂಗ್ ಮಾಡ್ಕೊಂಬಂದ್ಬಿಡ್ಬೋದು. ಹಗ್ಲೊತ್ತೇನಾದ್ರು ಹೋಗಿದ್ದೀವಿ ಅಂತಂದರೆ ಆ ಬಿಸಿಲಿಗೆ ನಾವು ಏನೂ ಶಾಪಿಂಗ್ ಮಾಡೋಕ್ಕಾಗಲ್ಲ, ಸಾಕಪ್ಪ ಅನಿಸ್ಬಿಟ್ಟಿರುತ್ತೆ. ಬಟ್ ಇಷ್ಟೊತ್ತಲ್ಲಿ ಹೋದಾಗ ಆರಾಮಾಗಿ ಕೂಲಾಗಿ ಹೋಗಿ ಬರ್ಬೋದು. ಫೈನಲಾಗಿ ತರಕಾರಿ ಎಲ್ಲ ತೊಗೊಂಡ್ವಿ, ಜೊತೆಗೆ ಹಣ್ಣು ಕೂಡ ಎಲ್ಲ ಖಾಲಿಯಾಗಿತ್ತು. ಹಣ್ಣು ತಗೊಂಡು ಮೊಟ್ಟೆ ಮತ್ತು ಸ್ವಲ್ಪ ಹೂವನ್ನು ಕೂಡ ಬೇಕಾಗಿತ್ತು ಪೂಜೆಗೆ, ಹೂವನ್ನು ಕೂಡ ತಗೊಂಡು ಅಲ್ಲಿಂದ ಬಂದ್ವಿ. ಎಲ್ಲ ಬರೋ ಅಷ್ಟರಲ್ಲಿ ಒಂದು ಆಯಿತು ಒಂದು ಟೂ ಅವರ್ಸು. ನೋಡಿ ಇಷ್ಟೆಲ್ಲ ತೊಗೊಂಡು ಬಂದಿದ್ದಾಯ್ತು. ಏನೆಲ್ಲ ಬೇಕು ಎಲ್ಲ ಒಂದು ದಿವಸ ತೊಗೊಂಬಂದ್ಬಿಡ್ತೀನಿ, ಯಾಕೆಂದರೆ ಮತ್ತೆ ಅವರು ಸಿಗಲ್ಲ, ಮತ್ತೆ ಅದು ತೊಗೊಬ ಇದು ತೊಗೊಬ ಅಂತ ಪದೇ ಪದೇ ಅವ್ರಿಗೆ ನನಗೆ ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ಕರ್ಕೊಂಡು ಹೋದಾಗಲೇ ನನಗೆ ಏನೆಲ್ಲ ಐಟಮ್ ಬೇಕೋ ಅವತ್ತೇ ಎಲ್ಲ ಕೂಡ ಪರ್ಚೇಸ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ನಾನೊಂದು ವಾರ ಹತ್ತು ದಿನದವರೆಗೂ ಅವ್ರಿಗೇನು ನಾನು ಜಾಸ್ತಿ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ, ಅದು ಬೇಕು ತಂದ್ಕೊಡಿ, ಇದು ಬೇಕು ತಂದ್ಕೊಡಿ ಅಂತ. ನಾನು ಕೂಡ ಎಲ್ಲೂ ಒಬ್ಬಳೇ ಹೋಗಲ್ಲ, ತರಕ್ಕೆ ಖಾಲಿ ಆಗಿ ಆಗಿದೆ ಅಂದ್ಬಿಟ್ಟು ಹೋಗ್ತಾರೋದು ಅದೆಲ್ಲ ಇಲ್ಲ, ಏನಿದ್ರೂ ಅವರೇ ತಂದ್ಕೊಡ್ತಾರೆ. ಹಾಗೆ ಎಲ್ಲನೂ ಕೂಡ ಒಂದೇ ಸಲ ತೊಗೊಂಡು ಬಂದು ವಾಶ್ ಮಾಡಿಟ್ಟು ಎತ್ತಿಕ್ಕೆಲ್ಲ ಈಗ ಎಲ್ಲ ಕೂಡ ನೀಟಾಗಿ ಜೋಡಿಸ್ಕೊತಾ ಇದೀನಿ. ಎಲ್ಲ ಇದೆಲ್ಲ ಮಾಡೋ ಅಷ್ಟರಲ್ಲಿ ಆಗೇ ಹೋಯ್ತು ನೈಟು. ಫೈನಲಿ ಊಟ ಮಾಡಿಕೊಂಡು ಮಲ್ಕೊಂಡಿದ್ದಷ್ಟೇ. ಇಷ್ಟು ಜೋಡಿಸ್ಕೊಂಡಿದ್ದಾಯಿತು ನೀಟಾಗೆಲ್ಲ. ಫ್ರಿಜ್ಜೆಲ್ಲ ಫಿಲಪ್ ಆಗಿಬಿಟ್ರೆ ಒಂಥರ ಏನೋ ಒಂಥರ ಸಮಾಧಾನ. ಫೈನಲಾಗಿ ಇಷ್ಟೆಲ್ಲ ಮುಗೀತು. ಮತ್ತು ನಾನು ವ್ಲಾಗೇನು ಸ್ಟಾರ್ಟ್ ಮಾಡೋಕ್ಕೋಗಲಿಲ್ಲ, ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಮತ್ತೆ ಮತ್ತೆ ಬೆಳಗ್ಗೆ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ನೋಡಿ ಈ ರೀತಿಯಾಗಿ ರಂಗೋಲಿ ಹಾಕಿದ್ದೆ, ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ, ಒಂದು ಸ್ವಲ್ಪ ಚೆನ್ನಾಗಿ ಬಂದಿದೆ ಅಂತ ನನಗನ್ನಿಸ್ತಿದೆ. ಮನೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಪೂಜೆ ಮಾಡಿದ್ದಾಯಿತು. ತುಂಬ ಚೆನ್ನಾಗಾಯಿತು ಪೂಜೆ ಅಂತೂ ಇವತ್ತು ಮನೆಯಲ್ಲಿ. ಬಟ್ ವ್ಲಾಗೇನು ಮಾಡ್ಕೊಂಡಿಲ್ಲ ನಾನು ಬೆಳಗ್ಗೆಯಿಂದ. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿತ್ತು. ಹೂವು ಎಲ್ಲ ತಂದಿದ್ನಲ್ವಾ, ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು. ಒಂಥರ ಸಮಾಧಾನ ಇವತ್ತು, ಗುಡ್ ವೈಬ್ಸ್ ಚೆನ್ನಾಗಿತ್ತು ಮನೇಲಂತೂ. ನೆಕ್ಸ್ಟ್ ಹಾಗೆ ಇವತ್ತಿನ ತಿಂಡಿಗೆ ಮಶ್ರೂಮ್ ಬಿರಿಯಾನಿ ಮಾಡ್ಕೋಣ ಅಂತ ಮಾಡ್ಕೊತಾ ಇದೀನಿ. ಮಶ್ರೂಮು ಕೂಡ ತೊಗೊಂಡು ಬಂದಿದ್ದೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡಿಕೊಂಡು ಸ್ವಲ್ಪ ಪಲಾವ್ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಆಯಿಲ್ಗೆ. ನೆಕ್ಸ್ಟ್ ಇಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಮಿಕ್ಸಿ ಜಾರಿಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡೇ ಎರಡು, ಯಾಕಂದರೆ ಮತ್ತೆ ಖಾರದ ಪುಡಿ ಹಾಕ್ತೀವಿ ಅಂತ ಅಂದ್ಬಿಟ್ಟು, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂಡು ರುಬ್ಕೊಂಡು ಆ ಪೇಸ್ಟ್ನ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಹಸಿ ಬಟಾಣಿನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದೀನಿ. ಹಾಗೆ ಸ್ವಲ್ಪ ಮಸಾಲೆಯಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು ಮಸಾಲೆ. ಹಾಗೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಅರ್ಶಿಣ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಸ್ಪೂನಷ್ಟು ಗರಂ ಮಸಾಲ, ಇಷ್ಟು ಸ್ಪೈಸಸ್ ಎಲ್ಲ ಹಾಕ್ಕೊತಾ ಇದೀನಿ. ಒಂಚೂರು ಸ್ಪೈಸಿಯಾಗಿ ಆ ಬಿರಿಯಾನಿ ಟೈಪ್ ಬರಲಿ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಮಾಡ್ಕೊತಾರದು ಚ ಸ್ಪೈಸಿಯಾಗಿ ಇಷ್ಟ ಆಗುತ್ತೆ ಮನೇಲಿ. ಹಾಗಾಗಿ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಇದನ್ನೊಂಚೂರು ಮಸಾಲೆನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅಂದರೆ ಅದು ಎಣ್ಣೆ ಎಲ್ಲ ಬಿಟ್ಕೊಳುತ್ತೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಾಗ ಇದು ಮಸಾಲೆ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾನಿಲ್ಲಿ ಮಶ್ರೂಮ್ನ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಬಂದ್ಬಿಟ್ಟು ಬಟನ್ ಮಶ್ರೂಮ್ ಅಂತ ಕರೀತಾರೆ. ಆದಷ್ಟು ಇದನ್ನೇ ಯೂಸ್ ಮಾಡಿ, ಇದೇ ಒಳ್ಳೆಯದು, ಪ್ರೋಟೀನು ಎಲ್ಲ ಕೂಡ ಇರುತ್ತೆ. ಆವಾಗವಾಗ ಮಶ್ರೂಮ್ನ ತಿಂತಾರೆ ಅಂತ ಹೇಳ್ತೀನಿ. ಇದು ಬೆಸ್ಟು. ಇದರಲ್ಲಿ ಇದರಲ್ಲಿ ಯಾವುದೇ ರೀತಿ ಯಾರಿಗೂ ಏನೂ ಹಾನಿ ಮಾಡಲ್ಲ, ಹಾಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಬೇರೆ ಥರದ್ದೆಲ್ಲ ಸಿಗುತ್ತೆ, ಬಟ್ ನಾನು ಯಾವತ್ತೂ ಅದೆಲ್ಲ ಟ್ರೈ ಮಾಡಿಲ್ಲ. ಬಟ್ ಇದು ಎಲ್ಲರೂ ಕೂಡ ಆರಾಮಾಗಿ ತಿನ್ಬೋದು ಬಟನ್ ಮಶ್ರೂಮ್ ಅನ್ನೋದು. ಒಂದೊಂದು ಮಶ್ರೂಮ್ನ ಆಫ್ ಆಫ್ ಮಾಡಿ ಹಾಕಿದ್ದೀನಿ ಅಷ್ಟೇ, ಸಿಗಲಿ ಅಂತ. ತೀರಾ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬಿಟ್ರೆ ಮಶ್ರೂಮೇ ಸಿಗಲ್ಲ ಬಿರಿಯಾನಿದಲ್ಲಿ. ಹಾಗೆ ಯಾಕೆಂದರೆ ಸ್ವಲ್ಪ ಒದಗಲ್ಲ ಅಷ್ಟೊಂದು, ತುಂಬಾ ಕಮ್ಮಿ ಆಗಿಬಿಡುತ್ತೆ. ಇಷ್ಟು ಹಾಕಿರ್ತೀವಿ ಬಟ್ ಕಮ್ಮಿ ಆಗಿಬಿಡುತ್ತೆ. ಇಷ್ಟು ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಆಮೇಲೆ ಇಲ್ಲಿ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ಬಾಸ್ಮತಿ ರೈಸು, ಅರ್ಧ ಗ್ಲಾಸಷ್ಟು ಸೋನಾ ಮಸೂರಿ ರೈಸ್ ತೊಗೊಂಡಿದ್ದೀನಿ. ಎರಡು ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಇವಾಗ ಬಿರಿಯಾನಿ ಎಲ್ಲ ಮಾಡಬೇಕು, ಪಲಾವ್ ಎಲ್ಲ ಮಾಡಬೇಕು ಅಂದಾಗ ಸ್ವಲ್ಪ ಬಾಸ್ಮತಿ ರೈಸ್ ಮಿಕ್ಸ್ ಮಾಡೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಬಾಸ್ಮತಿ ರೈಸ್ ತಂದಿದ್ದೆ ಮೊನ್ನೆ ಡಿಮಾರ್ಟ್ಗೆ ಹೋದಾಗ, ಅವತ್ತಿಂದ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ಎಲ್ಲ ಯೂಸ್ ಮಾಡಲ್ಲ, ನಾನು ತಂದಿದ್ನಲ್ವ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಟೋಟಲ್ ಒಂದು ಗ್ಲಾಸಷ್ಟು ಅಕ್ಕಿನ ಇಲ್ಲೇ ಹಾಕ್ಕೊಂಡಿದ್ದೀನಿ. ಅಂದರೆ ಅಲ್ಲಿಗೆ ಮಾಮೂಲಿ ರೆಗ್ಯುಲರಾಗಿ ನಾವು ಏನು ಯೂಸ್ ಮಾಡ್ತೀವಲ್ಲ ಆ ಅಕ್ಕಿ ಅರ್ಧ ಗ್ಲಾಸು, ಸೋನಾ ಮಸೂರಿ ಅರ್ಧ ಗ್ಲಾಸಷ್ಟು ಬಾಸ್ಮತಿ ರೈಸು ಎರಡೂ ಕೂಡ ಸೇರಿಸಿ ಒಂದು ಗ್ಲಾಸ್ ಅಕ್ಕಿಗೆ ಇಲ್ಲಿ ಒಂದು ಎರಡು ಗ್ಲಾಸಷ್ಟು ನೀರನ್ನ ಹಾಕೋಬೇಕಾಗತ್ತೆ. ಸ್ವಲ್ಪ ಉದುದ್ರಾಗಿ ಬೇಕು ಅಂತಂದಾಗ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಕಡಿಮೆ ಮಾಡ್ಕೊಳ್ಳಿ. ಏನು ಅಂತಂದರೆ ಮಸಾಲೆ ನೋಡ್ಕೊಳ್ಳಿ, ಅದೊಂದು ಅರ್ಧ ಗ್ಲಾಸಷ್ಟು ಮಸಾಲೆ ಇದೆ ಅಂದಾಗ ನೀವು ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಬೇಕಾಗತ್ತೆ. ಆವಾಗ ಉದುದ್ರಾಗಿ ಬರುತ್ತೆ. ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂದರೆ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಬಾಸ್ಮತಿ ರೈಸ್ ಹಾಕಿರೋದ್ರಿಂದ ನೀರು ಒಂಚೂರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಇಲ್ಲಿ ಟೋಟಲಾಗಿ ಒಂದು ಒಂದೂವರೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಯಾಕೆಂದರೆ ಆಲ್ರೆಡಿ ಮಸಾಲೆ ಎಲ್ಲ ಒಂಚೂರು ಜಾಸ್ತಿನೇ ಇತ್ತು, ನೀರೆಲ್ಲ ಬಿಟ್ಕೊಳುತ್ತಲ್ವ, ಮೆತ್ತಗಾಗ್ಬಿಡುತ್ತೆ ಅಂತ ಒಂದು ಒಂದೂವರೆ ಗ್ಲಾಸಷ್ಟು, ಆದಷ್ಟು ಒಂದೂವರೆ ಒಂದು ಮುಕ್ಕಾಲಷ್ಟು ನೀರು ಹಾಕ್ಕೊಳ್ಳಿ ಒಂದು ಗ್ಲಾಸ್ ಅಕ್ಕಿಗೆ. ಪರ್ಫೆಕ್ಟಾಗಿ ಉದುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ಫೈನಲಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ಪೂನು ಉಪ್ಪು ಹಾಕಿದೆ, ಎರಡು ಸ್ಪೂನಷ್ಟು ಬೇಕಾಗುತ್ತೆ ಇಷ್ಟು ಕ್ವಾಂಟಿಟಿಗೆ. ಮತ್ತು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿ ಒಂದೇ ಒಂದು ವಿಸಿಲ್ ಕುಗ್ಸ್ಕೊಳ್ಳಿ.
ಸಖತ್ತಾಗಿರೋ ಟೇಸ್ಟಿಯಾಗಿರೋವಂಥದ್ದು ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಬಾಸ್ಮತಿ ರೈಸ್ ಹಾಕಿರೋದ್ರಿಂದ ಉದ್ದುದ್ದಕ್ಕೆ ಎಷ್ಟು ಚೆನ್ನಾಗಿ ರೈಸಸ್ ಎಲ್ಲ ಕಾಣಿಸ್ತಿದೆ. ಆವಾಗವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಬಾಸ್ಮತಿ ರೈಸ್ ಯೂಸ್ ಮಾಡಿ, ಬಟ್ ರೆಗ್ಯುಲರಾಗಂತೂ ತಿನ್ನೋಕ್ಕಾಗಲ್ಲ, ಅಷ್ಟು ಎಗಟೊಡೆದು ಬಿಡುತ್ತೆ. ಯಾವಾಗಲಾದರೂ ಬಿರಿಯಾನಿ ಮಾಡಿದಾಗ ಮಾತ್ರ ಬಾಸ್ಮತಿ ರೈಸ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಫೈನಲಾಗಿ ರೆಡಿ ಆಯಿತು ಸಖತ್ ಟೇಸ್ಟಿಯಾಗಿರೋವಂಥ ಮಶ್ರೂಮ್ ರೈಸು. ಸರ್ವ್ ಮಾಡ್ಕೊಂಡು ಇವಾಗ ಬಿಸಿ ಬಿಸಿಯಾಗಿ ತಿನ್ನೋದಷ್ಟೇ. ನೀವು ಯಾರಾದರೂ ಈ ಥರ ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತ ನೀವು ಆರಾಮಾಗಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ಹಾಗೆ ಇವತ್ತಿನ ವೀಡಿಯೋ ಕೂಡ ಇದಾಗಿತ್ತು. I hope ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವೀಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇರಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye, see the next vlog.